ಹಾಯ್ ಎಲ್ರಿಗೂ ನಮಸ್ಕಾರ, welcome back my YouTube channel ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವೀಡಿಯೋ ಬಂದು ನನ್ನ ಪುಟ್ಟ ಲೈಬ್ರರಿಯ ಬುಕ್ಸ್ಗಳ ಬಗ್ಗೆ ತಿಳಿಸ್ತಾ ಇದ್ದೀನಿ. ನನ್ನ ಮಿನಿ ಲೈಬ್ರರಿಯ ಪಾರ್ಟ್ 3 ವೀಡಿಯೋ ಅಂತಲೇ ಹೇಳ್ಬೋದು. ಇವತ್ತು 5 ಬುಕ್ನ ಎತ್ಕೊಂಡಿದ್ದೀನಿ, ನಿಮ್ಗೆ ಅದ್ರ ಬಗ್ಗೆ ಮಾಹಿತಿ ಕೊಡೋಣ ಅಂತ. ನನ್ನ ಡ್ರೀಮ್ ಒಂದು ಪುಟ್ಟ ಲೈಬ್ರರಿ ಮಾಡಬೇಕಂತ. ನಾನು ಚಿಕ್ಕ ವಯಸ್ಸಿಂದ ಕಲೆಕ್ಷನ್ ಮಾಡ್ಕೊಂಡಿರೋ ಬುಕ್ಸ್ಗಳ ಬಗ್ಗೆ ಇವತ್ತು ತೋರಿಸೋದಕ್ಕೆ ಹೊರಟಿದ್ದೀನಿ. ಇಲ್ಲಿವರೆಗೆ ಯಾವ್ಯಾವ ಬುಕ್ಸ್ನ ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ದೀನಿ ಅದ್ರ ಬಗ್ಗೆ ಇವತ್ತು ನಾನು ತಿಳ್ಸೋಕೆ ಹೊರಟಿರೋ ಬುಕ್ಕಲ್ಲಿ ಮೊದಲನೇ ಬುಕ್ ಬಂದು ಕನ್ನಡ ಸಾಹಿತ್ಯ ಸಂಗಾತಿ, ಕನ್ನಡ ಸಾಹಿತ್ಯ ಬೆಳೆದು ಬಂದ ಬಗೆ. ನೆಕ್ಸ್ಟು ತೆನಾಲಿ ರಾಮಕೃಷ್ಣನ ಕತೆಗಳು. ಇದಾದಮೇಲೆ the great APJ Abdul Kalam ಅವರ ನನ್ನ ಪಯಣ ಕನಸ ನನಸಾಗುವ ಹಾದಿಯಲ್ಲಿ. ಇದಾದಮೇಲೆ ಕನ್ನಡ ಛಂದೋವಿಕಾಸ DS ಕರ್ಕಿ ಅವ್ರದ್ದು ಕನ್ನಡ ಗ್ರಾಮರ್ಗೆ ಸಂಬಂಧಪಟ್ಟಂಥ ಬುಕ್ಕು. ನೆಲಮಾಕನಹಳ್ಳಿ ಭಾಷಿಕ ಮತ್ತು ಸಾಂಸ್ಕೃತಿಕ ಅಧ್ಯಯನ. ನಾನಿವಾಗ ಹೇಳೋಕೆ ಹೊರಟಿರೋ ಬುಕ್ ಬಂದು ತೆನಾಲಿ ರಾಮಕೃಷ್ಣನ ಕತೆಗಳು. ಈ ಕತೆ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಮನಸ್ಸಿಗೆ ಖುಷಿ ಕೊಡುವಂಥ ಕತೆಗಳು. ಈಗ ಸಮ್ಮರ್ ಹಾಲಿಡೇಸ್ ಆಗಿರೋದ್ರಿಂದ ನಮ್ಮ ಮಕ್ಕಳಿಗೆ ದಿನಕ್ಕೊಂದೊಂದು ಕತೆ ಹೇಳಿದ್ರು ಮಕ್ಳಿಗೂ ಖುಷಿ ಆಗುತ್ತೆ, ಆ್ಯಂಡ್ ಏನೋ ಡಿಫ್ರೆಂಟ್ ಇದನ್ನು ಕ್ರಿಯೇಟ್ ಮಾಡ್ದಂಗೆ ಅನಿಸುತ್ತೆ. ನಾನು ಈ ಬುಕ್ನ ಆಲ್ರೆಡಿ 2 ಸಲ ಓದಿದ್ದೀನಿ, ತುಂಬಾ ನಗು ತರಿಸುತ್ತೆ ನಮ್ಮ ಮುಖದಲ್ಲಿ. ವಿಜಯನಗರದ ಸಾಮ್ರಾಜ್ಯದಲ್ಲಿ ಕೃಷ್ಣದೇವರಾಯನ ಕಾಲದಲ್ಲಿದ್ದಂಥ ತೆನಾಲಿ ರಾಮಕೃಷ್ಣನ ಕತೆಗಳು ತುಂಬಾ ಚೆನ್ನಾಗಿದೆ. ಮೊಬೈಲ್ ಕೊಟ್ಟು ಕೂರಿಸೋದ್ರ ಬದಲು ಇನ್ನೊಂದ್ಸಲ ನಾವು ಓದಿದ್ರೆ ನಾವು ಓದು ನಕ್ಕದಾಗ ಆಗುತ್ತೆ, ಜೊತೆಗೆ ಮಕ್ಳಿಗೂ ಡಿಫ್ರೆಂಟ್ ಕತೆ ಹೇಳ್ದಂಗೆ ಫೀಲ್ ಆಗುತ್ತೆ. ಯಾವುದೋ ಕಾಗಕ್ಕ ಗುಬ್ಬಕ್ಕನ ಕತೆ ಹೇಳೋದಕ್ಕಿಂತ ಈ ರೀತಿ ಹೇಳೋದು, ಈ ಕತೆಗಳು ಹೇಳೋದು ತುಂಬಾ ಖುಷಿ ಕೊಡುತ್ತೆ. ಈ ಬುಕ್ನ ಪ್ರೈಸ್ ಬಂದು 120 ರುಪೀಸ್ ಅಂತ ಅಂದ್ಕೊತೀನಿ. ಈ ಬುಕ್ ನಾನು ಚಿಕ್ಕ ವಯಸ್ಸಲ್ಲಿ ತೆಗೆದಿಟ್ಕೊಂಡಿದ್ದೆ, ತುಂಬ ಹಳೆಯ ಬುಕ್ಕು. ಸೊ ಈ ಬುಕ್ ಓದಿ. ನೆಕ್ಸ್ಟ್ ಹೇಳ್ತಿರೋದು ಕನ್ನಡ ಸಾಹಿತ್ಯ ಸಂಗಾತಿ, ಕನ್ನಡ ಸಾಹಿತ್ಯ ಬೆಳೆದು ಬಂದ ಬಗೆ, ಕಾಂಪಿಟೇಟಿವ್ ಎಕ್ಸಾಮ್ಸ್ನ ವಿದ್ಯಾರ್ಥಿಗಳಿಗೆ ಅಂತ ಮೆನ್ಷನ್ ಮಾಡಿದ್ದಾರೆ. ಇದು not for sale, ಅಂದರೆ ಮಾರಾಟಕ್ಕಲ್ಲದೆ ಇರೋ ಬುಕ್ಕು. ಇದು ನನ್ನ ಹಸ್ಬೆಂಡಿಗೆ ಯಾರೋ ಕೊಟ್ಟಿದ್ದಂಥ ಬುಕ್ಕು, ತುಂಬಾ ಯೂಸ್ಫುಲ್ ಆಗುತ್ತೆ. ಇಲ್ಲೇ ಕೊಟ್ಟಿದ್ದಾರೆ ಸ್ಟಾರ್ಟಿಂಗಲ್ಲೇ ಈ ಬುಕ್ಕಲ್ಲಿ ಯಾವ್ಯಾವ್ದ್ರ ಬಗ್ಗೆ ಮಾಹಿತಿ ಇದೆ ಅಂತ, ಪ್ರತಿಯೊಂದ್ರ ಬಗ್ಗೆನೂ ಇದೆ. ಕವಿಗಳ ಬಗ್ಗೆ ತಿಳ್ಕೊಬೇಕಾ ಇದೆ, ತೌಲನಿಕ ಸಾಹಿತ್ಯ, ಜಾನಪದ ಸಾಹಿತ್ಯ, ಹಳೆಗನ್ನಡ ಪ್ರಕಾರಗಳು, ಹೊಸಗನ್ನಡ ಸಾಹಿತ್ಯ ಪ್ರಕಾರಗಳು, ಕಾದಂಬರಿಕಾರರು, ಕಥನಕಾರರು ಎಲ್ಲರ ಬಗ್ಗೆನೂ ಈ ಬುಕ್ಸಲ್ಲಿ ಮಾಹಿತಿನ ಕೊಟ್ಟಿದ್ದಾರೆ. ಸ್ಟಾರ್ಟಿಂಗೇ ಮೆನ್ಷನ್ ಮಾಡಿದ್ದಾರೆ ಸ್ಪರ್ಧಾತ್ಮಕ ಪರೀಕ್ಷೆಯ ವಿದ್ಯಾರ್ಥಿಗಳು ಹಾಗೂ ಸಾಹಿತ್ಯಾಸಕ್ತರಿಗಾಗಿ ಅಂತ. ಇದ್ರ ಸಂಪಾದಕರು ಬಂದು ಡಾಕ್ಟರ್ GB Harish ಅಂತ ಹೇಳಿ. ಬುಕ್ ಹಿಂದೆಗಡೆ ಬುಕ್ ಪ್ರೈಸ್ನು ಮೆನ್ಷನ್ ಮಾಡಿದ್ದಾರೆ 295 ಅಂತ, ಬಟ್ ಬುಕ್ ಮೇಲೆ ಪೆನ್ನಲ್ಲಿ not for sale ಅಂತ ಹಾಕಿದ್ದಾರೆ. ನಾನು ಕಲೆಕ್ಷನ್ ಮಾಡಿರೋದ್ರಲ್ಲಿ ತುಂಬ ಯೂಸ್ಫುಲ್ ಬುಕ್ ಇದು ಅಂತಲೇ ಹೇಳ್ಬೋದು. ಸಾಧ್ಯ ಆದರೆ ನೀವು ಸಿಕ್ಕಿದ್ರೆ ತೊಗೊಳ್ಳಿ, ಕಾಂಪಿಟೇಟಿವ್ ಎಕ್ಸಾಮಿಗೆ ಇದು ತುಂಬಾ ಯೂಸ್ ಆಗುತ್ತೆ. ನೋಡಿ ಎಷ್ಟು ಜನ ಕವಿಗಳ ಬಗ್ಗೆ ಇಲ್ಲಿ ಮಾಹಿತಿನ ಕೊಟ್ಟಿದ್ದಾರೆ ಅಂತ. ಇದನ್ನೆಲ್ಲ ಸಪ್ರೇಟಾಗಿ ನಾವು ಹೋಗಿ ಹುಡ್ಕೋದಕ್ಕಿಂತ ಒಂದೇ ಬುಕ್ಕಲ್ಲಿ ಕೊಟ್ಟಿರೋದು ನಮಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ಕನ್ನಡ ಸಾಹಿತ್ಯ ಸಂಗಾತಿ ಅಂತ ಈ ಬುಕ್ ಹೆಸರು ಬಂದು ಈಗ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ. ಇದನ್ನು ನಾನು ಕಾಲೇಜ್ ಡೇಸಲ್ಲಿ ತಗೊಂಡಿದ್ದೆ.
ಅಂದರೆ ಯಾರೋ ಕೊಟ್ಟಿದ್ದು. ನೆಕ್ಸ್ಟ್ ಇದು ನೆಲಮಾಕನಹಳ್ಳಿ ಭಾಷಿಕ ಮತ್ತು ಸಾಹಿತ್ಯಿಕ ಅಧ್ಯಯನ ಅಂತ. ಈ ಬುಕ್ ನಾನು ತಗೊಂಡಿದ್ದಲ್ಲ, ಇದು ನನಗೆ MAಲಿ ಟೀಚ್ ಮಾಡ್ತಿದ್ದಂತಹ ದೇವಿಕಾ ಅನ್ನೋ ಮೇಡಮ್ ಅವ್ರದ್ದು. ಅವರು ನನಗೆ ಯಾವುದೋ ಒಂದು ಅಸೈನ್ಮೆಂಟ್ ವರ್ಕಿಗೆ ಯೂಸ್ ಆಗಲಿ ಅಂತ ಕೊಟ್ಟಿದ್ದರು. ನಾನು ಮಧ್ಯೆ ಡಿಸ್ಕಂಟಿನ್ಯೂ ಮಾಡಲಾಗಿ ಈ ಬುಕ್ನ ಅವರಿಗೆ ರಿಟರ್ನ್ ಮಾಡೋಕ್ಕಾಗಲಿಲ್ಲ. ಇದು ಅವರೇ ಬರೆದಿರೋದು. ನೆಲಮಾಕನಹಳ್ಳಿಯ ಸ್ಥಳದ ಬಗ್ಗೆ, ಆ ಊರಿಗೆ ಏನು ಹೆಸರು ಬಂತು, ಅಲ್ಲಿರೋ ಪದಗಳು, ಇದ್ರ ಬಗ್ಗೆ, ಭೌಗೋಳಿಕ ಹಿನ್ನೆಲೆ ಬಗ್ಗೆ ಈ ಬುಕ್ಕಲ್ಲಿ ಅವರೇ ಬರೆದಿರುವಂಥದ್ದು. ನನ್ನ ಥಿಂಕ್ ಪ್ರಕಾರ ಇದು ಅವರು PhD ಮಾಡಿರೋ ಬುಕ್ ಅಂತ ಅಂದ್ಕೊತೀನಿ. ಈ ಬುಕ್ ನಾನು ಎತ್ಕೊಂಡಿರೋ ಬುಕ್ಕಲ್ಲಿ ಅಂತ ಅನಿಸುತ್ತೆ. ಪಾಪ ಮೇಡಮ್ ಎಷ್ಟು ಬೈಕೊಂಡಿರ್ತಾರೋ ನನಗೆ ಈ ಬುಕ್ ರಿಟರ್ನ್ ಮಾಡಿಲ್ಲ ಅಂತ. ಸಾಧ್ಯ ಆದರೆ ಕೊಡ್ತೀನಿ. ಇವರೇ ಆ ಮೇಡಮ್, ದೇವಿಕಾ ಮೇಡಮ್ ಅಂತ ಹೇಳಿ. ಸೊ ನನಗೆ ಯೂಸ್ ಆಗಲಿ ಅಂತ ಕೊಟ್ಟಿದ್ದರು, ಬಟ್ ಈ ಬುಕ್ ನನ್ನ ಹತ್ರನೇ ಉಳ್ಕೊಂಡ್ಬಿಡ್ತು. ಈಗ ನೋಡ್ತಿರೋ ಬುಕ್ ಬಂದು ಕನ್ನಡ ಛಂದೋವಿಕಾಸ, ಡಾಕ್ಟರ್ DS Karki. ಯಾರೆಲ್ಲ ಕನ್ನಡ ಓದಿರ್ತೀರೋ, ಐಚ್ಛಿಕ ಕನ್ನಡ ಓದಿರ್ತೀರೋ ಅವರಿಗೆ ಈ ಬುಕ್ ಬಗ್ಗೆ ಗೊತ್ತಿರುತ್ತೆ. ಗ್ರಾಮರ್ ಕನ್ನಡ ಅಂತ ಬಂದರೆ ವ್ಯಾಕರಣ ತುಂಬಾ ಮುಖ್ಯ. ಅದರಲ್ಲೂ ವೃತ್ತಗಳು, ಛಂದಸ್ಸು, ತ್ರಿಪದಿ, ಇದ್ರ ಬಗ್ಗೆ ಇಲ್ಲಿ ತುಂಬಾ ಡೀಟೇಲ್ ಆಗಿ ಕೊಟ್ಟಿದ್ದಾರೆ. ನನಗೆ MA first ಸೆಮ್ಮಲ್ಲಿ ಛಂದಸ್ಸಿಗೆ ಈ ಬುಕ್ನ ನಾನು ಪರ್ಚೇಸ್ ಮಾಡಿದ್ದೆ. ಈ ಬುಕ್ ಪ್ರೆಫರ್ ಮಾಡಿ ನಾನು ಔಟ್ ಆಫ್ ಔಟ್ ಮಾರ್ಕ್ಸ್ ತೆಗೆದಿದ್ದೆ. ಬಟ್ ಏನು ಮಾಡಲಿ, ಮಾರ್ಕ್ಸ್ ಕಾರ್ಡ್ ಕಲೆಕ್ಟ್ ಮಾಡ್ಕೊಳ್ಳಿಲ್ಲ. ತುಂಬಾ ಸರಳವಾಗಿದೆ ಈ ಬುಕ್ಕು. ಕಾಂಪಿಟೇಟಿವ್ ಎಕ್ಸಾಮ್ಸ್ಗೂ, ಅಂದರೆ I mean grammar ಕಲಿಬೇಕಂತ ಅಂದ್ಕೊಂಡಿರೋರಿಗೆ ಇದು ತುಂಬಾ ಯೂಸ್ಫುಲ್, ಡಾಕ್ಟರ್ DS Karki ಅವ್ರದ್ದು. ಈ ಬುಕ್ನ ಪ್ರೈಸ್ ಬಂದು ಎಷ್ಟಂತ ಹೇಳಿದ್ರೆ 190 ರೂಪಾಯಿ. ಸೊ ಇದರಲ್ಲಿ ತುಂಬಾ ಡೀಟೇಲಾಗಿ ವೃತ್ತಗಳು, ಛಂದಸ್ಸು ಎಲ್ಲದ್ರ ಬಗ್ಗೆನೂ ಈ ಬುಕ್ಕಲ್ಲಿ ಮಾಹಿತಿನ ಕೊಟ್ಟಿದ್ದಾರೆ. ಆಪ್ಷನಲ್ ಕನ್ನಡ ವಿದ್ಯಾರ್ಥಿಗಳಿಗಂತೂ ಈ ಬುಕ್ ತಗೊಂಡ್ರೆ ತುಂಬಾ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ತೀನಿ. ನೋಡ್ತಿದ್ದೀರಲ್ವಾ? ಸೊ ಇಲ್ಲಿ ಖ್ಯಾತ ಕರ್ನಾಟಕ ವೃತ್ತಗಳು, ಚಂಪಕಮಾಲ ಲಕ್ಷಣಗಳ ಬಗ್ಗೆ, ಎಲ್ಲ ವೃತ್ತಗಳ ಲಕ್ಷಣಗಳ ಬಗ್ಗೆನೂ ಕೊಟ್ಟಿದ್ದಾರೆ. ಇಲ್ಲಿ ಪ್ರತಿಯೊಂದು ಚಂಪಕಮಾಲೆಯ ಭಾವಸೂಚನೆ, ನೆಕ್ಸ್ಟು ಉತ್ಪಲಮಾಲೆ ಎಪ್ಪುದು ಬರಂ ನಭಭಂ ರಲಗಂ ನೆಗಳ್ದಿರಲ್, ಇದೆಲ್ಲ ಓದ್ತಿದ್ರೆ ಕಾಲೇಜಲ್ಲಿ ಓದಿದ್ದೆ ನೆನಪಾಗುತ್ತೆ. ಇದಾದಮೇಲೆ ಮತ್ತೆ ಲಕ್ಷಣ, ಕೆಲವಂ ಬಲ್ಲವರಿಂದ ಕಲಿತು, ಇವೆಲ್ಲ ಹಾಕಿ ಲಘುಗುರು ಹಾಕೋದು. ಇದೆಲ್ಲ ಸ್ಕೂಲ್ ಲೆವೆಲಲ್ಲಿ ನನಗೆ ಅಷ್ಟಾಗಿ ಬರ್ತಿರಲಿಲ್ಲ, ಬಟ್ MAಲಿ ತುಂಬ ಚೆನ್ನಾಗೇ ಕಲ್ತಿದ್ದೆ. ಇದೆಲ್ಲ ವೃತ್ತಗಳ ಬಗ್ಗೆ ಕೊಟ್ಟಿದ್ದಾರೆ. ನೆಕ್ಸ್ಟ್ ನಾನು ಹೇಳೋಕೆ ಹೊರಟಿರೋ ಬುಕ್ ಬಂದು the great, ನಮ್ಮ ರಾಷ್ಟ್ರಪತಿಗಳಾಗಿದ್ದಂಥ APJ Abdul Kalam ಅವ್ರದ್ದು ಬುಕ್ಕು ನನ್ನ ಪಯಣ ಅಂತ ಹೇಳಿ ತೆಗ್ದಿಟ್ಕೊಂಡಿದ್ದೀನಿ. ಒಮ್ಮೆನೂ ಓದಿಲ್ಲ, ಓದುತ್ತೀನಿ. ತೆಗ್ದಿಟ್ಕೊಂಡಿದ್ದೀನಿ ಅಂತಂದರೆ ಓದೋ ಸಲುವಾಗಿ ಎತ್ಕೊಂಡಿದ್ದೀನಿ. ನನ್ನ ಪಯಣ ಎಷ್ಟೊಂದು ಜನ ಯುವಕರಿಗೆ ಈ ಬುಕ್ ಓದೋದ್ರಿಂದ ಇನ್ಸ್ಪಿರೇಷನ್ ಆಗ್ಬೋದು. ಒಬ್ಬ ರಾಮೇಶ್ವರದ ಸಾಮಾನ್ಯ ಹುಡುಗನೊಬ್ಬ ಪ್ರಖ್ಯಾತ ವಿಜ್ಞಾನಿ ಹಾಗೂ ರಾಷ್ಟ್ರಪತಿಯಾದಂಥ ಸ್ಫೂರ್ತಿದಾಯಕ ಕಥೆಗಳು. ಇದನ್ನೆಲ್ಲ ಓದಿದ್ರೆ ನಮಗೊಂದು ಸಣ್ಣ ಇನ್ಸ್ಪಿರೇಷನ್ ಸಿಗ್ಬೋದು ಅಂತ ನಾನು ಅಂದ್ಕೊಳ್ತೀನಿ. ಸೊ ಈ ಬುಕ್ ಪ್ರೈಸ್ ಬಂದು 135 ರೂಪಾಯಿ. ನನ್ನಲ್ಲಿರೋ ಬುಕ್ಸ್ ಕಲೆಕ್ಷನಲ್ಲಿ ತುಂಬ ಫೇವ್ರೇಟ್, ಬಟ್ ಇನ್ನೂ ಓದಿಲ್ಲ. ಓದೋ ಪ್ರಯತ್ನ ಮುಂದಿನ ದಿನಗಳಲ್ಲಿ ಖಂಡಿತ ಮಾಡ್ತೀನಿ. ಓದಿ ಅದರಲ್ಲಿರೋದನ್ನು ಸಾಧ್ಯ ಆದರೆ ನನ್ನ ಲೈಫ್ಗೂ ಅಳವಡಿಸ್ಕೊಳ್ತೀನಿ ಅಂತ ಹೇಳ್ತೀನಿ. ಈ 5 ಬುಕ್ಗಳ ಬಗ್ಗೆ ಇವತ್ತು ನಾನು ಇನ್ಫಾರ್ಮೇಷನ್ ಕೊಡೋದಕ್ಕೆ ವಿಡಿಯೋ ಮಾಡಿದೆ. ನನ್ನ ಪಯಣ, ಕನ್ನಡ ಛಂದೋವಿಕಾಸ ಡಾಕ್ಟರ್ ಡಿ.ಎಸ್. ಕರ್ಕಿ ಅವ್ರದ್ದು, ನೆಲಮಾಕನಹಳ್ಳಿ ಭಾಷಿಕ ಮತ್ತು ಸಾಂಸ್ಕೃತಿಕ ಅಧ್ಯಯನ, ಕನ್ನಡ ಸಾಹಿತ್ಯ ಸಂಗಾತಿ, ತೆನಾಲಿ ರಾಮಕೃಷ್ಣನ ಕಥೆಗಳು. ಸೊ ಈ ಪುಟ್ಟ ವಿಡಿಯೋ, ಈ ಪುಟ್ಟ ಇನ್ಫಾರ್ಮೇಷನ್ ನಿಮಗೆಲ್ಲ ಯೂಸ್ಫುಲ್ ಆಗ್ಬೋದು ಅಂತ ಭಾವಿಸ್ತೀನಿ. ಸಾಧ್ಯ ಆದರೆ ನೀವು ಒಂದು ಬುಕ್ಸ್ಗಳನ್ನ ಕೊಂಡ್ಕೊಳ್ಳಿ. ನಾನು ಓದ್ ಕಡೆ ಎಲ್ಲ ಬುಕ್ಸ್ಗಳನ್ನ ಕೊಂಡ್ಕೊಳ್ತಿದ್ದೀನಿ, ಮುಂದೆ ಓದೋ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಬಾಯ್ ಬಾಯ್, ಮತ್ತೆ ಸಿಗೋಣ.